ಆಲ್ಮೋಸ್ಟ್ ನನಗೆ ಐವತ್ತ್ಮೂರು ಸಾವಿರ ಜನ ಕಂಪ್ಲೀಟ್ ಆದರು. ಕೆಮಿಕಲ್ಸ್ ಇರೋವಂಥ ಇದನ್ನು ಯೂಸ್ ಮಾಡಿದ್ರೆ, ಕಲರ್ಸ್ ಯೂಸ್ ಮಾಡಿದ್ರೆ ತಲೆನೋವು ಬರೋದು, ತಲೆ ಕಡ್ತ ಬರೋದು ಇದೆಲ್ಲ ಆಗುತ್ತೆ. ಬಟ್ ಇದು ಏನೂ ಆಗಲಿಲ್ಲ ನನಗೆ.
ಅಯ್ಯೋ, ಸಿಕ್ಕಾಪಟ್ಟೆ ಬಿಸಿ ಇದೆ, ಬಟ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಸಾಂಬಾರು.
ಅದ್ರ ಜೊತೆಗೆ ಸ್ವಲ್ಪ ದಂಟಿನ ಸೊಪ್ಪು ತೊಗೊಂಡು ಬಂದೆ. ಯಾರೋ ತಾತ ಇಟ್ಕೊಂಡಿದ್ರು, ಸೊ ತೊಗೊಳೋದಕ್ಕೆ ಇಷ್ಟನೂ ಆಯಿತು ನನಗೆ, ಹಾಗಾಗಿ ತೊಗೊಂಡು ಬಂದೆ ದಂಟಿನ.
ಗುಬ್ಬಿಗೆ ಹೊರಟಿರೋ ದಿನ ಡೇಟು ಶುಕ್ರವಾರ ಹದಿಮೂರನೇ ತಾರೀಕು ಫೆಬ್ರವರಿ. ಆ್ಯಕ್ಚುಲಿ ಅವತ್ತು ನನಗೆ ಗೊತ್ತಿಲ್ಲ ಆವತ್ತಿನ ದಿನ ತುಂಬ ಆಕ್ಸಿಡೆಂಟ್ ಕೇಸ್ಗಳಾಗತ್ತೆ ಅಂತ.
ಖುಷಿಯಾಗಿರಿ ಇರೋಷ್ಟು ದಿನ. ಅಯ್ಯೋ ಮಕ್ಕಳಿಲ್ಲ ಗಂಡ ಇಲ್ಲ ಅನ್ಕೊಂಡ್ರೆ, ಅಯ್ಯೋ ಇವಾಗ ಮಕ್ಳಿರೋರು ಗಂಡ ಇರೋರೆಲ್ಲ ನೆಮ್ಮದಿಯಾಗೇ ಇದ್ದಾರ. ಹೆಲ್ಮೆಟ್ ಇದ್ರೂ ಜನ ಹಾಕಳ ನೋಡಿ, ಕೈಲಿ ಹಿಡ್ಕೊಂಡು ಶೋಗ್ ಹೋಯ್ತವ್ರೆ. ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಉಳಿಸಿದ್ರು, ಯಾಕಂದರೆ ಮೆಟ್ರೋದಲ್ಲಿ ವೀಡಿಯೋ ಮಾಡೋದಕ್ಕೆ ಪರ್ಮಿಷನ್ ಬೇಕಾಗಿರ್ತಿತ್ತು. ಸೊ ಮೆಟ್ರೋದಲ್ಲಿ ವೀಡಿಯೋ ಮಾಡೋದಕ್ಕೆ ಪರ್ಮಿಷನು ಒಂದು ಹದಿನೈದು ದಿನನೇ ತಗೊಳ್ತು ಬಿಡಿ. ತಿನ್ಬಾ ಬೇಗ, ಟೈಮ್ ಆಯ್ತೈತೆ ಸ್ಕೂಲ್ಗೆ.
ಹೆಣ್ಮಕ್ಳಿಗೆ ಅದೇನು ಇಷ್ಟನೋ ಗೊತ್ತಿಲ್ಲ, ಬಟ್ ಮಲ್ಲಿಗೆ ಹೂವು ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಟೊಮೊಟೊ ಗೊಜ್ಜು ರೈಸ್ ಮಾಡಿದ್ದೆ, ಬಟ್ ತಿನ್ನೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಪಾರ್ಸೆಲ್ ತೊಗೊಂಡು ಬಂದೆ. ಗುಬ್ಬಿಗೆ ಹೊರಟಿದ್ದೀವಿ ಇವಾಗ.
ಹೆಲ್ಮೆಟ್ ಇದ್ರೂ ಜನ ಹಾಕಳ ನೋಡಿ, ಕೈಲಿ ಹಿಡ್ಕೊಂಡು ಶೋಗ್ ಹೋಯ್ತವ್ರೆ.
ಗುಬ್ಬಿಗೆ ಹೊರಟಿರೋ ದಿನ ಡೇಟು ಶುಕ್ರವಾರ ಹದಿಮೂರನೇ ತಾರೀಕು ಫೆಬ್ರವರಿ. ಆ್ಯಕ್ಚುಲಿ ಅವತ್ತು ನನಗೆ ಗೊತ್ತಿಲ್ಲ ಆವತ್ತಿನ ದಿನ ತುಂಬ ಆಕ್ಸಿಡೆಂಟ್ ಕೇಸ್ಗಳಾಗತ್ತೆ ಅಂತ. ಸೊ ಸಾಯಂಕಾಲ ಬರ್ಬೇಕಾದ್ರೆ ಜಸ್ಟ್ ಒಂದು ವೀಡಿಯೋ ನೋಡಿದೆ, ಸಿಕ್ಕಾಪಟ್ಟೆ ಭಯ ಆಯಿತು. ಯಾಕಂದರೆ ನಾವು ಆಲ್ರೆಡಿ ಎರಡು ಮೂರು ಇನ್ಸಿಡೆಂಟಿಂದ ತಪ್ಪಿಸ್ಕೊಂಡು ಬಂದಿದ್ದು. ಸೊ ನೋಡುವಾಗ ಸಿಕ್ಕಾಪಟ್ಟೆ ಭಯ ಆಯಿತು, ಏನಪ್ಪ ಇದು ಕತೆ ಅಂತ. ಸೊ ಆವತ್ತಿನ ಗ್ರಹಚಾರ ಹೆಂಗಿತ್ತೋ ಏನೋ ಗೊತ್ತಿಲ್ಲ. ಹಂಗಾಗಿ ನೋಡಿ ಬೈಕಲ್ಲಿ ಹೋಗೋರೆಲ್ಲ ಆಲ್ಮೋಸ್ಟ್ ಹೆಲ್ಮೆಟ್ ಹಾಕಿರೋದು ನಿಜವಾಗ್ಲೂ ನಮ್ಮ ತಲೆ ಸೇಫಾಗಿರುತ್ತೆ. ಎಷ್ಟೋ ಒಂದು ಸಿಚುವೇಷನಲ್ಲಿ ನಮ್ಮ ತಲೆನ ಉಳಿಸೋವಂಥದ್ದು ಒಂದು ಹೆಲ್ಮೆಟ್ ಅಂತ ಹೇಳ್ಬೋದು. ಬಟ್ ಗ್ರಹಚಾರ ಕೆಟ್ಟಿದ್ರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಸಾವಂತ ಬಂದರೆ ಒಂದು ಹುಲ್ಕಡ್ಡಿಯಿಂದನೂ ಆಗ್ಬೋದು. ಬಟ್ ಬದುಕಬೇಕು ಅಂತ ಬಂದ್ರೂ ಒಂದು ಹುಲ್ಕಡ್ಡಿ ಸಹಾಯದಿಂದನೂ ಬದುಕ್ಬೋದಲ್ವ. ಸೊ ಎರಡನ್ನೂ ಯೋಚನೆ ಮಾಡಬೇಕು. ಈ ರೋಡಲ್ಲಿ ಹಿಂಗೆ ಹೋಗ್ಬೇಕಾದ್ರೆ ಒಂದು ಅಜ್ಜಿನ ನೋಡಿದೆ ನಾನು ಬೈಕಲ್ಲಿ. ಆ್ಯಕ್ಚುಲಿ ಒಂದು ಎಂಬತ್ತು ವರ್ಷದ ಮೇಲೆ ಆಗಿರುತ್ತೆ. ಅಜ್ಜಿ ನೋಡಿ ಎಷ್ಟು ಗಟ್ಟಿಯಾಗಿ ಎರಡು ಕಡೆ ಕಾಲು ಹಾಕೊಂಡು ಸೀರೆ ಉಟ್ಕೊಂಡು ಅದರಲ್ಲಿ ಕೂತಿದ್ದಾರೆ. ನಿಜ ನಾವು ಇವ್ರ ಏಜಿಗೆ ಬರೋ ಅಷ್ಟರಲ್ಲಿ ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ. ನೋಡಿ ಇವಾಗಲೇ ಇಪ್ಪತ್ತಾರು ಇಪ್ಪತ್ತೇಳು ವರ್ಷಕ್ಕೆ ಆಕ್ಸಿಡೆಂಟ್ ಆಗಿ ಲೈಫೆಲ್ಲ ಎಷ್ಟು ಚೇಂಜಸ್ ಆಯಿತು. ಸೊ ಹಿಂಗೆ ಆರೋಗ್ಯ ಸಮಸ್ಯೆಗಳು ಬಂದರೆ ಯಾವಾಗ ಏನಾಗುತ್ತೋ ಹೇಳಕ್ಕೆ ಬರಲ್ಲ. ಸೊ ಮನುಷ್ಯನ ಜೀವನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬದುಕಿರುತ್ತೆ, ಬಟ್ ಬದುಕಿರೋವರೆಗೂ ನೆಮ್ಮದಿಯಾಗಿರಿ ಅನ್ನೋದಷ್ಟೇ. ಇವರು ಧರ್ಮಸ್ಥಳ ಪಾದಯಾತ್ರೆಗೆ ಹೊರಟಿರೋರು.
ಯಾರೋ ಕರೆದಂತೆ ದೂರಿಂದ, ಗರಿಯ ತೆರೆದಂಥ ಮರಿ ಚಂದ, ಗೆಲುವಿನ ಬಂಧ.
ಗುಬ್ಬಿಯಿಂದ ರಿಟರ್ನ್ ಹೊರಟಿದ್ದೀವಿ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಿತ್ತು. ಹೋಗಿದ್ದ ಕೆಲಸ ಅಂತೂ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತ ಮೆನ್ಷನ್ ಮಾಡ್ತೀನಿ ಮುಂದೆ ಏನು ವಿಷಯ ಅಂತ.
ಇದೊಂದು ದೇವಸ್ಥಾನಕ್ಕೆ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಕಬ್ಬಲ್ಲಿ ಸಖತ್ತಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಗುಬ್ಬಿ ರೋಡಲ್ಲಿ ನಾವು ಇಲ್ಲಿ ಊಟಕ್ಕೆ ಬರ್ತಾ ಇರ್ತೀನಿ. ಆ್ಯಕ್ಚುಲಿ ಈಗ ಒಂದು ಎರಡು ಟೈಮಿಂದ ಅಷ್ಟೇ ಇದು ಒಂದು ಅಂಗಡಿ ನೋಡಿದೆ, ಬಟ್ ಏನೋ ಗೊತ್ತಿಲ್ಲ ಇಲ್ಲಿ ಊಟ ಇಷ್ಟ ಆಗ್ಬಿಟ್ಟಿದೆ. ಎರಡನೇ ಟೈಮ್ ನಾನು ಇಲ್ಲಿ ಊಟ ಮಾಡ್ತಾ ಇರೋದು. ಸೊ ಆ ಅಂಗಡಿ ಯಾವುದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಸಿಕ್ಕಾಪಟ್ಟೆ ಸಾಂಬಾರು ಚೆನ್ನಾಗಿರುತ್ತೆ ಇಲ್ಲಿ. ಸೊ ಹಂಗಾಗಿ ಇಷ್ಟಪಟ್ಟು ಇಲ್ಲಿ ತಿಂತೀನಿ ಬಂದಾಗೆಲ್ಲ.
ಇವರು ನನ್ನ ವೀಡಿಯೋಸ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರಂತೆ. ಆ್ಯಕ್ಚುಲಿ ಅವ್ರಿಗೆ ಯೂಟ್ಯೂಬ್ ಚಾನಲ್ ಇರೋದ್ರ ಬಗ್ಗೆ ಅಷ್ಟೇನು ಗೊತ್ತಿರಲಿಲ್ಲ. ಬಟ್ ಕಾರ್ನ ಈ ಕಡೆ ಸೈಡಿಗೆ ಹಾಕಿದ್ದು ನೆರಳಿರಲಿ ಅಂತ. ಆವಾಗ ಅವ್ರ ವೈಫು ನೋಡಿದ್ರು ನನ್ನನ್ನು. ಸೊ ಫಸ್ಟ್ ಟೈಮ್ ಹೋದಾಗ ಅವ್ರು ನನ್ನನ್ನು ನೋಡಿಲ್ಲ, ಅವ್ರ ಹಸ್ಬೆಂಡ್ ಮಾತ್ರ ನಂಗೆ ಊಟ ಕೊಟ್ಟಿದ್ದು. ಸೊ ಹಂಗಾಗಿ ಅವ್ರಿಗೆ ಗೊತ್ತಿಲ್ಲ. ಸೊ ಇವಾಗ ಕಾರ್ ಈ ಕಡೆ ನಿಲ್ಸೋದ್ಮೇಲೆ ಅವ್ರಿಗೆ ಗೊತ್ತಾಯಿತು ನಾನು ಅಂತ. ಸೊ ನೋಡಿದ್ಮೇಲೆ ಖುಷಿಪಟ್ಟರು ಅವರು. ಸೊ ನಿಮ್ಮನ್ನ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ ಅಂತ ಹೇಳಿದರು. ಆಮೇಲೆ ನಾನು ಯೂಟ್ಯೂಬ್ ಚಾನಲ್ದೆಲ್ಲ ಓಪನ್ ಮಾಡಿಕೊಟ್ಟಿದ್ಮೇಲೆ ಸರಿ ಅಂತ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು. ತುಂಬ thanks ಹೇಳಬೇಕು ಇವಾಗ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ. ಬಟ್ ಇದು ಗುಬ್ಬಿಗೆ ಹೋಗೋ ರೋಡಲ್ಲೇ ಲೆಫ್ಟ್ ಸೈಡಿಗಿದೆ ಇಲ್ಲಿ. ಸೊ ಊಟ ಅಂತೂ ನಿಜ ಚೆನ್ನಾಗಿ ಮಾಡ್ತಾರೆ. ಇನ್ನೂ ಒಂದು ಸ್ಪೆಷಾಲಿಟಿ ಇತ್ತು. ಆ್ಯಕ್ಚುಲಿ ಅವರು ಈ ಫಾರಮ್ ಕೋಳೀಲಿ ಚಿಕನ್ ಫ್ರೈ ಮಾಡಿದರು. ಸೊ ಅದು ಯಾವ ಥರ ಅಂದರೆ ಈ ಬೈಲರ್ ಕೋಳೀಲಿ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲರೂ, ಇವ್ರು ಫಾರಮ್ ಕೋಳೀಲಿ ಮಾಡಿದರು. ಬಟ್ ತುಂಬ ಟೇಸ್ಟಿಯಾಗಿತ್ತು.
ಅಯ್ಯೋ, ಸಿಕ್ಕಾಪಟ್ಟೆ ಬಿಸಿ ಇದೆ, ಬಟ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಸಾಂಬಾರು. ಸೊ ಅದಕ್ಕೆ ಎರಡನೇ ಸಾರಿ ಇಲ್ಲಿ ಬಂದಿರೋ ಅಂಥದ್ದು ನಾನು. ಸೊ ಹಂಗೆ ಒಂದು ಫೋಟೋ ತಗೊಬಿಡ್ತೀನಿ. ಓಕೆ. ಯವ್ವ.
ಕೆಲವೊಮ್ಮೆ ನಾವು ಅಂದ್ಕೊಳ್ತೀವಿ ಏನಾದರೂ ನಾವು ಅಂದ್ಕೊಳ್ಳೋ ಥರ ಕೆಲಸ ಆಗಲಿ ಅಂತ. ಬಟ್ ಕೆಲವೊಂದು ಆಗಲ್ಲ. ಯಾಕಂದರೆ ಮುಂದೆ ಏನೋ ದೊಡ್ಡದಾಗಿ ಒಳ್ಳೇದಾಗಿ ಅದು ಇರುತ್ತೆ ನಮಗೆ, ಹಂಗಾಗಿ ಆ ಕೆಲಸ ಆಗಿರಲ್ಲ. ಸೊ ನನ್ನ ನಂಬಿಕೆ ಈ ಮುಂದೆ ನಾನು ಯೋಚನೆ ಮಾಡಿರೋ ಥರ, ಸೊ ಲೈಫಲ್ಲಿ ನಾನು ಯಾವುದೇ ಒಂದು ಕೆಲಸ ಮಾಡ್ತೀನಿ ಅಂತ ನಾನು ಡಿಸೈಡ್ ಆಗಬೇಕು ಅಂದರೆ, ಸೊ ನಾನು ಅನ್ಕೋತೀನಿ ಮನಸ್ಸಲ್ಲಿ ಆಗೋದಿದ್ರೆ ಆಗಲಿ, ಆಗದೇ ಇದ್ದರೆ ನೋ ಪ್ರಾಬ್ಲಮ್ ಅಂತ.
Hi hello good morning. So ಬೆಳಗ್ಗೆ ಎದ್ದು ಇವಾಗ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಇವತ್ತು ಮಿಡ್ಡಿ ಹಾಕ್ಕೊಂಡು ಒಂದು ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ. ಸೊ ವೀಡಿಯೋಗೆ ಬರ್ತಾ ಇದ್ದಾರೆ. ಸೊ ಇದು ಸೆಕೆಂಡ್ ಪಾರ್ಟು. ಸೆಕೆಂಡ್ ಪಾರ್ಟ್ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಒಂದು ವೀಡಿಯೋ ಕ್ಲಿಪ್ನ ತಗೊಳ್ಳೋದಿದೆ. ಸೊ ಅವತ್ತು ಅರ್ಧ ಬರ್ಧ ವೀಡಿಯೋ ಆಯಿತು. ಮನೆ ಕ್ಲಿಪ್ಪಲ್ಲಿ ಮತ್ತು ಮನೇಲಿ ಏನೆಲ್ಲ ಕೆಲಸಗಳು ಮಾಡ್ಕೊಳ್ತೀನಿ, ಟಿಫನ್ ಹೇಗೆ ಮಾಡ್ಕೊಳ್ತೀನಿ, ಹೊರಗಡೆ ಹೇಗೆ ಓಡಾಡ್ತೀನಿ, ಮಗು ಜೊತೆ ಹೇಗಿರ್ತೀನಿ, ಮತ್ತು ಟೇಬಲಲ್ಲಿ ಕೆಲಸ ಹೇಗೆ ಮಾಡ್ತೀನಿ, ಇದ್ರ ಬಗ್ಗೆ ಒಂದು ವಿಡಿಯೋ ಇತ್ತು ಅವತ್ತು. ಬಟ್ ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಉಳಿಸಿದ್ರು. ಯಾಕಂದರೆ ಮೆಟ್ರೋದಲ್ಲಿ ವೀಡಿಯೋ ಮಾಡೋದಕ್ಕೆ ಪರ್ಮಿಷನ್ ಬೇಕಾಗಿರ್ತಿತ್ತು. ಸೊ ಮೆಟ್ರೋದಲ್ಲಿ ವೀಡಿಯೋ ಮಾಡೋದಕ್ಕೆ ಪರ್ಮಿಷನು ಒಂದು ಹದಿನೈದು ದಿನವೇ ತೊಗೊಳ್ತು ಬಿಡಿ. ಸೊ ಈ ಹದಿನೈದು ದಿನದಲ್ಲಿ ಹೆಂಗೋ ಪರ್ಮಿಷನ್ ಫಸ್ಟ್ ಟೈಮ್ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದರೆ ಮೆಟ್ರೋದಲ್ಲಿ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ನು ಯಾರಿಗೂ ಕೊಡಲ್ಲ, ಆಲ್ಮೋಸ್ಟ್ ಯಾರಿಗೂ ಕೊಡಲ್ಲ. ಆಮೇಲೆ ವೀಡಿಯೋ ಮಾಡಿದವ್ರಿಗೂ ಕೂಡ ಫೈನ್ ಬೀಳುತ್ತೆ. ಸೊ ಹಂಗಾಗಿ ನ್ಯೂಸ್ ಚಾನಲ್ ಅವ್ರು ಆಗಿರೋದ್ರಿಂದ ಅವರಿಗೆ ಪರ್ಮಿಷನ್ ಕೊಟ್ಟಿರ್ಬೋದು, ಗೊತ್ತಿಲ್ಲ. ಬಟ್ ಪರ್ಮಿಷನ್ ಕೊಟ್ಟಿರೋದು ಒಂದು ಕಡೆ ಒಳ್ಳೇದು ಆಯಿತು. ಸೊ ನನ್ನ ವೀಡಿಯೋನ ಮೆಟ್ರೋದಲ್ಲಿ ಮಾಡ್ತಾರೆ, ಸೊ ಅದು ಖುಷಿ. ಗೊತ್ತಿಲ್ಲ ಇಲ್ಲಿವರೆಗೂ ಯಾವುದೇ ಚಾನಲಲ್ಲೂ ಹೋಗಿ ಇಲ್ಲಿವರೆಗೂ ಮೆಟ್ರೋದಲ್ಲಿ ವೀಡಿಯೋ ಮಾಡಿರಲ್ಲ. ಬಟ್ ಫಸ್ಟ್ ಟೈಮ್ ಮಾಡ್ತಾ ಇರ್ಬೋದು ಅಂತ ನನ್ನ ಅನಿಸಿಕೆ, ನನಗೂ ಗೊತ್ತಿಲ್ಲ ಸರಿಯಾಗಿ. ಆ ಮೆಟ್ರೋ ಒಳಗಡೆ ಯಾರಿಗೂ ಪರ್ಮಿಷನ್ ಇಲ್ಲವೇ ಇಲ್ಲ ವೀಡಿಯೋ ಮಾಡೋದಕ್ಕೆ. ನಾನು ತಲೆ ಬಾಚ್ಕೊಂಡು ರೆಡಿಯಾಗಬೇಕು, ಒಂದಿಷ್ಟು ಟಿಫನ್ ಕೂಡ ತಿನ್ನಬೇಕಾಗುತ್ತೆ. ಸೊ ನೋಡುವ ಏನಾಗುತ್ತೆ ಅಂತ. ಸೊ ವೀಲ್ ಚೇರ್ಗೆ ಶಿಫ್ಟ್ ಆಗಬೇಕು ನಾನು. ಸೊ ವೀಡಿಯೋ ಎಡಿಟಿಂಗ್ ಐತೆ, ಏನೇನೋ ಕೆಲಸಗಳಿದಾವಪ್ಪ. ಅವರೆಕಾಯಿ ಇದ್ದಾವೆ ಸುಲಿದು ಸುಲಿಬೇಕಾಗಿರೋದು, ಅವರೆಕಾಯಿ ಸುಲಿಯೋದಿದೆ, ಎಲ್ಲ ಪೆಂಡಿಂಗ್ ಪೆಂಡಿಂಗ್ ಕೆಲಸಗಳಿವೆ. ಅದ್ರ ಜೊತೆಗೆ ಈ ಕೆಲಸನೂ ಇದೆ. ಸೊ ಇವಾಗ ಸಿಟಿ ಮಾರ್ಕೆಟ್ಗೆ ಹೋಗಬೇಕು ನಾನು. ಸೊ ನೆಕ್ಸ್ಟ್ ಏನು ಅಂತ ವೀಡಿಯೋದಲ್ಲಿ ನೋಡ್ತೀರಾ. ನಿನ್ನೆ ಗುಬ್ಬಿಗೆ ಹೋಗಿರೋವಂಥ ಟೈಮಲ್ಲಿ ಬರೋ ರೋಡಲ್ಲಿ ನಾಟಿ ಕೊತ್ತಂಬರಿ ಚೆನ್ನಾಗಿತ್ತು, ಸೊ ತೊಗೊಂಡು ಬಂದೆ. ಅದ್ರ ಜೊತೆಗೆ ಸ್ವಲ್ಪ ದಂಟಿನ ಸೊಪ್ಪು ತೊಗೊಂಡು ಬಂದೆ. ಯಾರೋ ತಾತ ಇಟ್ಕೊಂಡಿದ್ರು, ಸೊ ತೊಗೊಳೋದಕ್ಕೆ ಇಷ್ಟನೂ ಆಯಿತು ನನಗೆ, ಹಾಗಾಗಿ ತೊಗೊಂಡು ಬಂದೆ. ದಂಟಿನ ಸೊಪ್ಪು ಸಖತ್ತಾಗಿದೆ. ಸ್ವಲ್ಪ ಮೊಸಪ್ಪು ಮಾಡೋಣ ಅಂತ, ತುಂಬ ದಿನಗಳಾಯಿತು ಸೊಪ್ಪಿನ ಸಾಂಬಾರು ಮಾಡ್ತಾಯಿಲ್ಲ. ಅದರಲ್ಲೂ ಪೂರ್ವಿ ಒಂದು ತರಕಾರಿ ತಿನ್ನಲ್ಲ, ಒಂದು ಸೊಪ್ಪು ತಿನ್ನಲ್ಲ, ಅವನ ಹತ್ರ ಏನು ಬಿಡ್ಕೊಳ್ಳೋದು ನಂಗೆ ಗೊತ್ತಿಲ್ಲ. ಸೊ ಹಂಗಾಗಿದೆ ಪರಿಸ್ಥಿತಿ. ನಾನೇ ತರಬೇಕು, ನಾನೇ ತಿನ್ನಬೇಕು, ನಾನೇ ಮಾಡಬೇಕು, ನಾನೇ ತಿನ್ನಬೇಕು, ಎಲ್ಲ ನಾನೇ ಮಾಡಬೇಕು. ಹೋಗೋತ್ತಕ್ಕೆ ನನಗೂ ಬೇಜಾರಾಗ್ಬಿಟ್ಟಿದೆ ಅದಕ್ಕೆ. ಸೊ ಒಂದು ನಾನ್ ವೆಜ್ ತಂದರೆ ನಾನ್ ವೆಜ್ ಪೀಸ್ ತಿನ್ನಲ್ಲ, ಇದೊಂದು ತಗೊಂಡು ಅಯ್ಯೋ ಯಾವಳಿಗೆ ಬೇಕು ಹೋಗೋತ್ತಕ್ಕೆ ಎನ್ಸ್ಬಿಟ್ಟಿದೆ ಒಂದೊಂದು ಸಾರಿ ನನಗೆ.
ನಾವು ಒಬ್ಬ ದೊಡ್ಡ ಭಾಳ ಪ್ರೀತಿ ಮೇಲಿದ್ದ ಆತ ಸತ್ತು.
ಹ್ಞೂ ಹ್ಞೂ
ಎರಡ್ ಸಾವಿರದ ಇಪ್ಪತ್ತರಾಗ ಸತ್ತ.
ಹ್ಞೂ
ಭಾಳ ಕಷ್ಟ.
ಏನು ಮಾಡೋಕ್ಕಾಗಲ್ಲಪ್ಪ, ಜೀವನಾನ ಮಾಡಲೇಬೇಕು, ಏನೇ ಕಷ್ಟ ಆದ್ರೂ.
ಸರಿ ಮೇಡಮ್.
ಅಳಬೇಡಿ ದಯವಿಟ್ಟು. ಇರೋಷ್ಟು ದಿನ ಲೈಫ್ ಆಗುತ್ತೆ ಬಿಡಿ. ನಮಗೆ ಇವಾಗ ಕಾಲು ಕೈ ಇಲ್ದೇ ಜೀವನ ಮಾಡ್ತಾಯಿದ್ದೀವಿ ತಾನೇ, ಹೆಂಗೋ ಜೀವನ ನಡೆದೋಗುತ್ತೆ. ಸ್ವಲ್ಪ ದಿನ ನಿಮ್ಗೆ ಹೆಂಗೋ ಸ್ವಲ್ಪ ಕಾಲು ನಡೆದಾದ್ರು ನಡಿತೀನಿ ಅಂತ ಹೇಳಿದ್ರಲ್ಲ, ಖುಷಿಯಾಗಿರಿ ಇರೋದ್ರಲ್ಲಿ ಅಷ್ಟೇ.
ಹ್ಮ್ ಸರಿ ಮೇಡಮ್.
ಮಾತಾಡಿದ ಖುಷಿ ಆಯಿತು. ಏನೋ ನನ್ನ ನಂಬರ್ ತಗೊಂಡು ಒಂದು ಬ್ಯಾನರಲ್ಲಿ ನೋಡಿಬಿಟ್ಟು ಕಾಲ್ ಮಾಡಿದ್ದೀರಾ, ಥ್ಯಾಂಕ್ಸಪ್ಪ.
ಇದು ಎಲ್ಲ.
ಮೇಡಮ್ ಅನ್ಬೇಡಿ ನೀವು, ತುಂಬ ದೊಡ್ಡವರು. ನಮಗೆ ಮೇಡಮ್ ಅಂದರೆ ನಮಗೆ ಆಯಸ್ಸು ಕಮ್ಮಿ ಆಗುತ್ತೆ. ಇರೋದೇ ಸ್ವಲ್ಪ ದಿನ ಆಯಸ್ಸು, ಆಯಸ್ಸು ಕೊಡಿ ನೀವು.
ಸರಿ ಸರಿ ಅಮ್ಮ, ಸರಿ ಅಮ್ಮ, ನನ್ನ ಮಗಳಂತ ತಿಳ್ಕೊತೀನಿ.
ಹಾಂ, ಹಂಗೆ ಅಂದ್ಕೊಳ್ಳಿ.
ನನ್ನ ಮಗಳಂತ ಫೋನ್ ಮಾಡ್ತೀನಿ ಯಾವಾಗನ.
ಹಾಂ, ಮಾಡಿ ಮಾಡಿ. ನಿಮ್ಮ ಹೆಸ್ರು ಹೇಳಿ ನನಗೆ.
ಸರಿ. ನನಗೆ ಕಿಷ್ಟಮ್ಮ ಅಂತೇಳಿ.
ಕೃಷ್ಣಮ್ಮ.
ಹಾ, ಸಣ್ಣ ಕಿಷ್ಟಮ್ಮ ಅಂತಾರ್ರಿ.
Okay okay. ಖುಷಿಯಾಗಿರಿ ಇರೋಷ್ಟು ದಿನ. ಅಯ್ಯೋ, ಮಕ್ಕಳಿಲ್ಲ ಗಂಡ ಇಲ್ಲ ಅಂದ್ಕೊಂಡ್ರೆ ಅಯ್ಯೋ, ಇವಾಗ ಮಕ್ಕಳಿರೋರು ಗಂಡ ಇರೋರೆಲ್ಲ ನೆಮ್ಮದಿಯಾಗೇ ಇದ್ದಾರಾ? ಯಾರೋ ಒಂದೊಂದು, ಎಲ್ಲರೂ ಒಂದೊಂದು ಥರ ಕಷ್ಟದಲ್ಲಿ ಇದ್ದೇ ಇರ್ತಾರೆ. ಸೊ ನೀವು ಅದನ್ನೆಲ್ಲ ಇದು ಮಾಡ್ಕೋಬೇಡಿ, ಸ್ವಲ್ಪ ಅಳಬೇಡಿ ದಯವಿಟ್ಟು. ಖುಷಿಯಾಗಿರಿ ಇರೋಷ್ಟು ದಿನ ಅಷ್ಟೇ. ಏನು ಮನುಷ್ಯನ ಜೀವನ ಏನು ಶಾಶ್ವತ ಅಲ್ಲ, ನಿಮಗೂ ಗೊತ್ತಿದೆ.
ಸರಿ.
ಹ್ಞೂ, ಓಕೆ, ಸರಿ, okay okay, bye.
ಸರಿ. ಹ್ಮ್.
Actually colour ಚೆನ್ನಾಗಿ ಬಂದಿದೆ. ಸೊ ನಾನು ವಿ ಕಾಲಲ್ಲಿ ಮಾತಾಡ್ತಿದ್ದೆ. ಸೊ ನೋಡಿ, ಇದೆಲ್ಲ ವೈಟ್ ಹೇರ್ಸ್ ಇತ್ತು ನನಗೆ. ಫುಲ್ಲು ಬ್ರೌನ್ ಕಲರ್, ಅಥವಾ ಬ್ರೌನ್ ಅಂತೀನಿ, ರೆಡ್ ಕಲರ್ ರೆಡ್ ಕಲರ್ ಹಾಕಿದ್ದೀನಿ ನಾನು. ಸೊ ನೋಡುವ ಹೇಗೆ ಬರುತ್ತೆ ಅಂತ. ಸೇಮ್ ಮೆಹಂದಿ ಥರನೇ ನಂಗೆ ಅನ್ನಿಸ್ತಾ ಇರೋದು. ಬಟ್ ಕೂದಲು ಏನೂ ಹಾರ್ಡ್ ಆಗಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿದೆಯಪ್ಪ. ನನಗೆ ಹೇರ್ ಕಲರು ಸಖತ್ತಾಗಿ ಸೂಟಾಗಿದೆ. ಆಮೇಲೆ ಕೆಲವೊಂದು ಇದು ಕೆಮಿಕಲ್ಸ್ ಇರೋವಂಥ ಇದನ್ನು ಯೂಸ್ ಮಾಡಿದ್ರೆ, ಕಲರ್ಸ್ ಯೂಸ್ ಮಾಡಿದ್ರೆ ತಲೆನೋವು ಬರೋದು, ತಲೆ ಕಡ್ತ ಬರೋದು, ಇದೆಲ್ಲ ಆಗುತ್ತೆ. ಬಟ್ ಇದು ಏನೂ ಆಗಲಿಲ್ಲ ನನಗೆ, ನೀಟಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ. ಸೊ ನಾನಂತೂ ಪ್ರಿಫರ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ ಹೇರ್ ಕಲರ್. ಅದೆಲ್ಲ ಎತ್ತಿ ಎತ್ತಿಟ್ಟಿದ್ದೀನಿ ಪೂರ್ವಿ ಅವರ ಸಿಕ್ಕಾಪಟ್ಟೆ ತೀಟಿ, ಎಲ್ಲರೂ ಹಾಳು ಮಾಡಿಬಿಡುತ್ತೆ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಸೊ ನಿನ್ನೆ ನಿಮಗೆ ಟ್ರಯಲ್ ತೋರಿಸಿದ್ದೆ, ಸಖತ್ತಾಗಿ ಬಂದಿದೆ ಹೇರ್ ಕಲರು, ತುಂಬ ಇಷ್ಟ ಆಯಿತು. ಸೊ ನೋಡಿ, ನಾನು ಹಾಕಿರೋದು ರೆಡ್ ಕಲರು. ಸೊ ಇಲ್ಲೆಲ್ಲ ನನಗೆ ವೈಟ್ ಹೇರ್ಸ್ ಇದೆ, ಅದೆಲ್ಲ ಫುಲ್ಲು ಕಲರ್ ಚೆನ್ನಾಗಾಗಿದೆ. ಮತ್ತು ಇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಹಂಗಾಗಿ ಭಯ ಇಲ್ಲದೆ ನಾನು ಹಾಕಿರೋವಂಥದ್ದು. ಸೊ ನೋಡಿ, ಇಲ್ಲೆಲ್ಲ ಫುಲ್ಲು ನನಗೆ ವೈಟ್ ಹೇರ್ಸೇ ಇದ್ದಿದ್ದು. ಸೊ ಫುಲ್ಲು ರೆಡ್ ಕಲರು ಚೆನ್ನಾಗಾಗಿದೆ. ಸೊ ಇವಾಗ ವೀಡಿಯೋ ಮಾಡೋದಕ್ಕೆ ಬರ್ತಿದ್ದಾರೆ, ಹಂಗಾಗಿ ಅಷ್ಟರಲ್ಲಿ ನಾನು ತಲೆ ಬಾಚ್ಕೊಂಡು ರೆಡಿ ಇದ್ಬಿಡ್ತೀನಿ. ಸೊ ವೀಡಿಯೋ ಮಾಡಿದ್ರೆ ಮೆಟ್ರೋಗೆ ಹೋಗ್ಬೇಕಾಗುತ್ತೆ. ಸೊ ಅಷ್ಟರಲ್ಲಿ ರೆಡಿ ಇರಬೇಕು ನಾನು. ಸೊ ಮತ್ತೆ ಸಿಗ್ತೀನಿ ಮೆಟ್ರೋದಲ್ಲಿ, ಇಲ್ಲಾಂದರೆ ಸಿಟಿ ಪ್ಲೇಸು ಚಿಕ್ಕಪೇಟೆಗೆ ಹೋಗ್ಬೇಕು ಇವತ್ತು. ಆ್ಯಕ್ಚುಲಿ ಹೋಗಬೇಕು ಅನ್ನೋದಕ್ಕಿಂತ ವೀಡಿಯೋ ಮಾಡೋದಕ್ಕೋಸ್ಕರನೇ ಇವತ್ತು ನಾನು ಹೋಗ್ತಾ ಇರೋವಂಥದ್ದು. ಸೊ ಮತ್ತು ಮೆಟ್ರೋದಲ್ಲಿ ಇಲ್ಲ ಅಂದರೆ ಚಿಕ್ಕಪೇಟೆಯಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಮತ್ತು ಇನ್ನೂ ಒಂದು ಹೇಳಬೇಕು, ಆ್ಯಕ್ಚುಲಿ ಇನ್ನೊಂದು ಹೇಳೋದು ನಾನು ಮರೆತು ಹೋಗ್ಬಿಟ್ಟೆ, ಕ್ರೀಮ್ ಬಗ್ಗೆ ಹೇಳಬೇಕಾಗಿತ್ತು. ಸೊ ಡೇ ಕ್ರೀಮು ನಾನು ಅಪ್ಲೈ ಮಾಡಿದ್ದೀನಿ ಆಲ್ರೆಡಿ. ಸೊ ನೈಟ್ ಹೊತ್ತು ಹಚ್ಚೋ ಕ್ರೀಮನ್ನು ಕೂಡ ನಾನು ತೋರಿಸಿದ್ದೆ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ನಂದು ಆಯ್ಲಿ ಫೇಸಿಗಂತೂ ಕರೆಕ್ಟಾಗಿ ಸೂಟೇಬಲ್ ಆಗ್ತಿದೆ. ಸೊ ನೋಡಿ, ಒಂಥರ ಫೇಸೆಲ್ಲ ನೈಸಿಗೆ ಒಂಥರ ಚೆನ್ನಾಗಿದೆ. ಸೊ ಈ ಕ್ರೀಮ್ ಓಕೆ, ಬಟ್ ನಂಗೆ ಶೆಕೆ ಬಾಡಿ ಆಗಿರೋದ್ರಿಂದ ಯಾವಾಗೂ ಶೆಕೆ ಬರ್ತಾನೆ ಇರುತ್ತೆ. ಬಟ್ ಓಕೆ, ನನಗಂತೂ ಕ್ರೀಮ್ ಆಗಿರ್ಬೋದು ಮತ್ತು ಹೇರ್ ಕಲರ್ ಆಗ್ಬೋದು ಚೆನ್ನಾಗಿ ಅಪ್ಲೈ ಆಯಿತು ಮತ್ತು ಚೆನ್ನಾಗಿ ಅಡ್ಜಸ್ಟ್ ಕೂಡ ಆಗಿಬಿಟ್ಟಿದೆ. ಸೊ ನಿಮಗೂ ಕೂಡ ಪ್ರಿಫರ್ ಮಾಡ್ತೀನಿ. ಸೊ ಯಾರಿಗಾದ್ರೂ ಬೇಕು ಅಂತ ಅನಿಸಿದ್ರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಹೇರ್ ಕಲರ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆಮೇಲೆ ಹೇರ್ ಕಲರು ಬರೀ ಟೆನ್ ಮಿನಿಟ್ಸ್ ಅಷ್ಟೇನಪ್ಪ, ಹೇರ್ ಕಲರ್ ಹಾಕಿದರೆ ಮುಗೀತು. ಅದಾದಮೇಲೆ ಹೋಗಿ ನೀಟಾಗಿ ವಾಶ್ ಮಾಡ್ಕೊಂಡ್ರೆ ಮುಗೀತು. ಸೊ ಹೇರ್ ಕಲರ್ ಹಾಕಿ ತುಂಬ ಹೊತ್ತು ಬಿಡಬೇಕು ಏನೂ ಇಲ್ಲ, ಮತ್ತು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದರೆ ನಾನೇ ಯೂಸ್ ಮಾಡಿದ್ದೀನಿ. ನಾನು ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಇಲ್ಲಿವರೆಗೂ ಯಾವುದೇ ಕಲರ್ಸ್ನ ನಾನು ಕೂದಲಿಗೆ ಹಾಕ್ತಾಯಿರಲಿಲ್ಲ. ಸೊ ಇಷ್ಟು ದಿನದಲ್ಲೇ ಒಂದು ಒಳ್ಳೆ ಪ್ರಾಡಕ್ಟ್ ಸಿಕ್ಕಿದೆ ನನಗೆ, ಅದೇ ಖುಷಿ ಆಯಿತು. ಸೊ ಯಾರಿಗೆಲ್ಲ ಕಲರ್ಸು ಹೇರ್ ಕಲರ್ ಆಗಿರ್ಬೋದು ಅಥವಾ ಸ್ಕಿನ್ ವೈಟನಿಂಗ್ ಕ್ರೀಮ್ ಆಗಿರ್ಬೋದು, ಇದೆಲ್ಲ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ಕೂಡ ಕೊರಿಯರ್ ಮಾಡ್ತೀನಿ ನಿಮಗೆ.